ಹಾಗೆ ಬಂದಿದೆ ಅಂದ್ರೆ.
ಓಕೆ. ನಾನು ಈ ದಿವಸ ಹಲಸು ಮೇಳದ ಈ ಪ್ರಥಮ ದಿವಸ ಈಗ ಬಂದಿದ್ದೇನೆ. 11:30, 11:45 ಗಂಟೆ ಆಯಿತು. ಇಲ್ಲಿನ ಒಂದು ದೃಶ್ಯವನ್ನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸಲಿಕ್ಕಿದ್ದೇನೆ.
ಬಿಡು ನೀನು.
ಯಾವುದಿದೆ ಹಣ್ಣು?
ಚಂದ್ರಾಳ್.
ಹಾಂ, ಎಲ್ಲಿಂದ ಬಂದಿದ್ದೀರಿ?
ನಂದಿ ಹಿಲ್ಸ್.
ನಂದಿ ಹಿಲ್ಸ್, ಬೆಂಗಳೂರು.
ನಂದಿ ಹಿಲ್ಸ್, ಬೆಂಗಳೂರಿಂದ, ಬೆಂಗಳೂರು.
ಬೆಂಗಳೂರು.
ಏನಿದು ರೇಟು ಹೇಗೆ?
ಡಜನ್ 100 ರೂಪಾಯಿ.
ಡಜನ್ 100 ರೂಪಾಯಿ.
ನಾನು ಚಂದ್ರಶೇಖರ ಭಟ್ ಚಂದ್ರ ಹಲಸು ತಿಂತಾ ಇದ್ದೇನೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ನೀವು ಈ ಥರ ಹಲಸು ಮೇಳಗಳಿಗೆ ಬರ್ತಾ ಇರ್ತೀರಾ?
ಖಂಡಿತವಾಗಿಯೂ, ಯಾಕಂದ್ರೆ ತುಂಬಾ ಇಚ್ಛೆ ಪಡ್ತಾ ಇರ್ತೀನಿ ನಾನು. ಯಾಕಂದ್ರೆ ಇದು ಇಂತಹ ಮೇಳಗಳನ್ನು ನೋಡೋದು ನನ್ನದೊಂದು ಆಸಕ್ತಿ, ನನಗೆ ಉತ್ಸಾಹ ಇರುತ್ತೆ ಇದ್ರ ಬಗ್ಗೆ. ಮಕ್ಕಳಿಗೂ ಇದ್ರ ಬಗ್ಗೆ ಹೇಳ್ಕೊಡೋಕೆ ತುಂಬಾ ಇಷ್ಟಪಡ್ತೀನಿ ನಾನು.
ನಿಮ್ಮ ಹೆಸರೇನು?
ನನ್ನ ಹೆಸರು ಅಬ್ದುಲ್ ಮಜೀದ್.
ಇಲ್ಲಿ ಪುತ್ತೂರಿನವರಾ ಅಲ್ಲ?
ಇಲ್ಲ ಇಲ್ಲ, ನಾನು ಮ್ಯಾಂಗ್ಳೂರ್. ಮ್ಯಾಂಗ್ಳೂರ್.
ಮ್ಯಾಂಗ್ಳೂರು.
ಹೌದು.
ಏನು ಉದ್ಯೋಗದಲ್ಲಿ ಬೇರೆ ಹೊರದೇಶದಲ್ಲಿ ಇದ್ರೆ
ಇಲ್ಲ, ಹೊರದೇಶದಲ್ಲಿದ್ದೀನಿ ನಾನು, ಸೌದಿಲಿರೋದು.
ರಜೆಯಲ್ಲಿ ಬಂದಿದ್ದೀರಾ?
ಹಾಂ, ಲೀವಲ್ಲಿ. Thank you, thank you sir.
ಬೀಜ ಪೆಟ್ಟು ಮಾಡಬೇಡಿ, ಅಲ್ಲಿ ಹಾಕಿದ್ರೆ ಇದಾಗ ಬೇಡ ನಿಮಗೆ ಇದು ಬೀಜ ಒಂದು ಎರಡು ನೋಡ.
ಬೀಜ ಬೇಕು, ತಗೊಳ್ಳಿ ತಗೊಳ್ಳಿ, ಮಕ್ಕಳಿಗೆ ಇಟ್ಕೊಳ್ಳಿ ಅದು. ಅಲ್ಲಿ ನಲ್ಲದಲ್ಲಿ.
ಅದರ ಇದು ತೆಗಿಬಾರ್ದು, ಈ ಅಂಗಿ ತೆಗಿಬಾರ್ದು.
ಓ
ನೋಡಿ, ಎಲ್ಲರೂ ಹಣ್ಣು ತಿಂತಾರೆ, ಇವರು ಬೀಜ ಸಂಗ್ರಹ ಮಾಡ್ತಾ ಇದ್ದಾರೆ.
ಹೌದು
ಬಹುಶಃ ಬಹಳ ಹಲಸಿನ ಭಾರಿ ಭಕ್ತರಂತ ಕಾಣ್ತದೆ ಇವರು.
ಯಾರು ಯಾರು ಅಂಟಿದ್ರೆ ಬೀಜ.
ಹೌದು.
ಏನ್ ಹೆಸರು ಇವ್ರದ್ದು?
ನಿಮ್ಮ ಹೆಸರು?
ನೋಡು ಬೀಜ.
ನಿಮ್ಮ ಹೆಸರು?
ನಿಮ್ಮ ಹೆಸರು ಹೇಳಿ.
ನನ್ನ ಚಂದ್ರಶೇಖರ.
ಅಲ್ಲ, ಅಲ್ಲಿ
ಚಂದ್ರಶೇಖರ್.
ಚಂದ್ರಶೇಖರ್.
ಹಾ,
ಎಲ್ಲಿಯವರು, ಯಾವ ಊರು?
ಕೊಡಿಪಾಡಿ.
ಕುಡಿಪಾಡಿ, ಪುತ್ತೂರು ಗೊತ್ತಾಯ್ತು, ಸುಧಾಮದ ಹತ್ರ.
ಇಲ್ಲಿ ಸುಧಾರಣ ಶಾಲೆ ಉಂಟಲ್ಲ, ಅದಾಗ್ಲಿ ಇದು ಹೋಗ್ಬಾರ್ದು, ಇದು ಹೋಗ್ಬಾರ್ದು.
ಸಾರಿ ಸಾರಿ ಸಾರಿ.
ಅದು ಹೋಗ್ಬಾರ್ದು.
ಹಾ,
ನಿನ್ನೆ ಒಂದೇ ಚಪ್ಪೆ.
ನಮ್ಗೆ ತುಂಬಾ ಮರ ಇತ್ತು, ಒಂದು 10-15 ಮರ ಇತ್ತು.
ಹೌದಾ? ಹಾ ಹಾ ಹಾ.
ಇವಾಗೊಂದು ಮರ ಇಲ್ಲ, ಇವಾಗ ಸಿಟಿ ಬಂದ್ಬಿಟ್ಟಿದೀವಿ.
ಇಷ್ಟು ಬೀಜ ಇರುವಾಗ ನಿಮಗೆ ಪದಾರ್ಥ ಮಾಡಬಹುದಲ್ಲ, ಯಾಕೆ ಬಿಸಾಡುದು?
ಸೊ ಹಲಸಿನ ನೆನಪು ಮಾತ್ರ ಸದಾ ಇರ್ತದೆ, ಮರ ಇಲ್ಲದಿದ್ರು.
ಅದಕ್ಕೆ ಅದು ಸದಾ ತಿಂತ ಇರ್ತೀವಿ ಅದಕ್ಕೆ.
ಹಾ,
ಅಲ್ಲ, ನೀವು ಬೀಜ ಯಾಕೆ ಬಿಸಾಡುದು? ಇಷ್ಟು ಜನದ್ದು
ನೀವು ಪ್ರತಿ ವರ್ಷ ಬರ್ತೀರಾ
ಹೌದು,
ಇರುವಾಗ ಪದಾರ್ಥ ಮಾಡಬಹುದು.
ಈ ಮೇಳಕ್ಕೆ? ಪ್ರತಿ ವರ್ಷ ಬರ್ತೀರಾ?
ಇದು ಇದಕ್ಕೆ
ನಾವು ಬೆಂಗಳೂರಲ್ಲಿ ಇರೋದು, ಬೆಂಗಳೂರಲ್ಲಿ ಹೋಗ್ತಾ ಇರ್ತೀವಿ
ಹೋಗ್ತಾ ಇರ್ತೀರಿ.
ಇದಕ್ಕೆ ಹಾಕಿ, ಆ ಬೀಜ ಹಾಕಿ.
ಮೇಳಕ್ಕೆ.
ಇಲ್ಲಿ ಟೈಮ್ ಇದ್ರೆ ಇಲ್ಲಿ ಬರ್ತೀರಿ.
ಹೌದು, ಲಾಲ್ಬಾಗಲ್ಲಿ ಮೇಳ ಆಗ್ತಾ ಇರುತ್ತೆ.
ಬೀಜ ಎಲ್ಲ ಇದಕ್ಕೆ ಹಾಕಿ ಮನೆಯಲ್ಲಿ ಪದಾರ್ಥ ಮಾಡಬಾರ್ದು, ಬಾರಿ ಒಳ್ಳೆದಾಗ್ತದೆ.
ನೀವು ಯಾವ ಊರಿನವರು ನೀವು ಆ್ಯಕ್ಚುಲಿ?
ನಾವು ಬೆಳ್ಳಾರೆ.
ಬಳ್ಳಾರಿ.
ಹಾ, ಬೆಳ್ಳಾರೆ.
ಏನು ಹೆಸರೇನು?
ಇಸ್ಮಾಯಿಲ್.
ಇಸ್ಮಾಯಿಲ್.
ಈ ಕಡೆ ಇದು
ಹ್ಮ್ ಹ್ಮ್
ಆಗ್ತದೆ ನಮ್ದು ಹೀಗೆ ಬೀಜ ಹಾಕುದು ನೋಡುವ.
ಅವಳಿಗೆ ಭಾರಿ ಖುಷಿಯಾಗಿದೆ,
ಹೌದು.
ನಾಚಿಕೆ ಆಯ್ತು ಅವಳಿಗೆ. ಇಲ್ಲಿ ಮಾವಿನ ಹಣ್ಣಿನ ಸ್ಟಾಲ್ನಲ್ಲಿ ಭಾರಿ ಬಿರುಸಿನ ವ್ಯಾಪಾರ ಆಗ್ತಾ ಇದೆ ಬೆಳಿಗ್ಗೆ ಹೊತ್ತು. ನೋಡಿ ಎಲ್ಲ ಭಾರಿ ಭಾರಿ.
ನೋಡಿ, ಎಲ್ಲಿ ಹಲಸು ಇದು?
ಇದು ತುಮಕೂರು.
ಹೇಗುಂಟು?
ತುಂಬಾ ಚೆನ್ನಾಗಿದೆ.
ಫಸ್ಟ್ ಕ್ಲಾಸ್ ಉಂಟಾ? ಏನು ಸಿಕ್ಕಿದ ಖುಷಿಯಾ ನಿಮಗೆ?
ತುಂಬಾ ಖುಷಿ ಆಗಿದೆ ತಿನ್ಲಿಕ್ಕೆ.
ಕಾಯ್ತಾ ಇದ್ದೀರಾ ಅಂತ ಇದು?
ಹೌದು.
ಹ?
ಕಾಯ್ತಾ ಇದ್ದೆ, ಯಾವಾಗ ಸ್ಟಾರ್ಟ್ ಮಾಡ್ತಾರಂತ.
ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಅಂತ.
ತುಂಬಾ ಚೆನ್ನಾಗಿದೆ.
ನೋಡಿ, ಹಂಚಿ ತಿಂದರೆ ಸ್ವರ್ಗ ಅಂತೆ. ಇವರು ಇಬ್ಬರು ಹಂಚಿ ತಿಂದು ಸ್ವರ್ಗವನ್ನೇ ಕಾಣ್ತಾ ಇದ್ದಾರೆ. ಹೇಗುಂಟು ಪ್ರಾಡಕ್ಟು?
ಒಳ್ಳೆದುಂಟು.
ಏನ್ ನಿಮ್ಮ ಹೆಸರೇನು?
ಮಧುಸೂದನ.
ಹಾ?
ಮಧುಸೂದನ.
ಮಧುಸೂದನ. ನಿಮ್ಮ ಹೆಸರು?
ವಸುಧಾ.
ವಸುಧ. ಎಲ್ಲಿ, ಪುತ್ತೂರಿನವರ?
ಪುತ್ತೂರಲ್ಲಿ ಇರೋದು ನಾವು.
ಹೌದಾ?
ಇವರು ವಿಕ್ಟರ್ಸ್ ಗರ್ಲ್ಸ್ ಹೈಸ್ಕೂಲಲ್ಲಿ ಟೀಚರ್ ಆಗಿದ್ರು.
ಎಲ್ಲಿ?
ವಿಕ್ಟರ್ಸ್ ಗರ್ಲ್ಸ್ ಹೈಸ್ಕೂಲಲ್ಲಿ ಟೀಚರ್ ಹಾ, ಈಗ
ಹಾ, ವಿಕ್ಟರ್ಸ್ ಮಾಸ್ಟರ್ ಆಗಿದ್ರಿ. ಬಹಳ ಖುಷಿ ಆಯ್ತು ನಿಮ್ಮನ್ನು ಕಂಡು.
ನಿಮ್ಮ ಹೆಸರು?
ನಂದು ಇದು ಎಂತ ಮರ ಇದು?
ಟಿಕ್ಕ ಟಿಕ್ಕಾಗಿ.
ಹಾ, ಟಿಕ್ಕ.
ಟಿಕ್ಕ ಟಿಕ್ಕ.
ಅದಕ್ಕೆ ತಯಾರಿಯಾ?
ಹೌದು.
ಎಷ್ಟೊತ್ತು ಬೇಕಿನ್ನು?
ಇನ್ನೊಂದು ಅರ್ಧ ಗಂಟೆ ಬೇಕಾಗುತ್ತೆ.
ಅರ್ಧ ಗಂಟೆ. ಎಲ್ಲಿಂದ ಬಂದಿದ್ದೀರಿ ನೀವು?
ಮಂಗಳೂರು.
ಮಂಗಳೂರು. ನೋಡಿ, ಹಲಸಿನ ಟಿಕ್ಕ ತಯಾರಿಯಲ್ಲಿದ್ದಾರೆ, ಮಂಗಳೂರಿನಿಂದ ಬಂದಿದ್ದಾರೆ. ನಿಮ್ಮ ಹೆಸರೇನು ಸರ್?
ಶಿವು ಅಂತ.
ಶಿವಕುಮಾರ್.
ಹಾ, ಶಿವು.
ನಮಸ್ತೆ. ಇವರು ನಿಮ್ಮ ಹೆಸರು ಏನೇ?
ಪಾಂಡುರಂಗ ಭಟ್ ಕುದಿಕಿಲ.
ಪಾಂಡುರಂಗ ಭಟ್ರು ಬಂದಿದ್ದಾರೆ. ಏನು ನಿಮ್ದೇನು ಪ್ರಾಡಕ್ಟ್?
ಟಿಕ್ಕ ಇದರಿಂದ ಹಿಡಿದು ಎಲ್ಲ ನಮ್ದೇ.
ಓ, ಟಿಕ್ಕ ಪಕ್ಕ ಮಾಡಿದವರು ನೀವು.
ಇದು ಕಬಾಬು, ಇದು ಕಟ್ಲೆಟ್ಟು.
ಹಾ ಹಾ ಹಾ.
ಕೊಟ್ಟಿದ್ದು ನಿನಗೆ 100.
ಮೇಡಮ್, ಇದೇನಿದೆ ಇದು?
ಇದು ಕೊಕ್ಕೋವನ್ನು ನಾವು ಒಣಗಿಸಿ, ಫರ್ಮೆಂಟೇಶನ್ ಮಾಡಿ ಒಣಗಿಸಿ ನಿಪ್ಸ್ ರೆಡಿ ಮಾಡ್ತೇವೆ. ಅದರಿಂದ ಮಾಡಿದ ಮಿಲ್ಕ್ ಶೇಕ್.
ಓ, cocoa milk shake ಅಲ್ಲ?
Cocoa milk shake, ಹೌದು.
ನೀವು ಈ ಮಿಲ್ಕ್ ಶೇಕ್ ಪೌಡರ್ ನೀವೇ ಮಾಡೋದಾ?
ಹಾ, ಇದು ನಾನು ಮನೆಯಲ್ಲೇ ರೆಡಿ ಮಾಡಿದ್ದು.
ಏನು ನಿಮ್ಮ ಹೆಸರೇನು?
ಪ್ರಶಾಂತಿ ಅಂತ. ನಮ್ದು ಗ್ರ್ಯಾಂಡ್ ಪಾಸ್ ಫಾರ್ಮ್ ಅಂತ, ಪುಣಚದ ಹತ್ರ.
ಪುಣಚ ಹತ್ರ.
ಹೌದೌದು.
ಬೇರೆ ಏನೆಲ್ಲ ಪ್ರಾಡಕ್ಟ್ ಇದೆ ನಿಮ್ಮದು?
ಆಕ್ಚುಲಿ ನಾವಿವತ್ತು ಕೊಕ್ಕೋವನ್ನ ಮೌಲ್ಯವರ್ಧನೆ ಮಾಡ್ಲಿಕ್ಕೆ ಬೇಕಾಗಿ, ನಮ್ಮ ಅದರಿಂದ ನಾವು ದಿನ ಬಳಕೆಯಲ್ಲಿ ಹೇಗೆ ಉಪಯೋಗ ಮಾಡಬಹುದು ಅಂತ ಹೇಳುವುದನ್ನು ತೋರಿಸಿಕೊಡ್ಲಿಕ್ಕೆ ಬೇಕಾಗಿ ಇಲ್ಲಿ ಈಗ ಸ್ಟಾಲ್ ಹಾಕಿದ್ದೇವೆ.
ಹಾಂ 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 ಹಾಂ.
ಇರ್ಲಿಕ್ಕೆ ಕೊಕ್ಕೋವನ್ನು ಉಪಯೋಗ ಮಾಡಿದಂತ ಕೊಕ್ಕೋ ಹೋಳಿಗೆ ಎರಡು ರೀತಿಯಲ್ಲಿದೆ, ಕಾಯಿ ಮತ್ತು ಕೊಕ್ಕೋ ಮತ್ತು ಗೇರು ಬೀಜ ಮತ್ತು ಕೊಕ್ಕೋ, ಹಾಗೆ ಎರಡು.
ಹ್ಞೂ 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 ಹ್ಞೂ
ಮತ್ತೆ ಬರ್ಫಿಗಳು. ನಾವು ಹೋಳಿಗೆ ನಮ್ಮದು ಈ ಗೇರು ಬೀಜ ಹಾಕಿದೆಲ್ಲ ನಾರ್ಮಲ್ ಆಗಿ ವ್ಯಾಪಾರ ನಾವು ಮಾಡುದಿಲ್ಲ.
ಹ್ಞೂ.
ಇದು ಜನರಿಗೆ ತಿಳಿಲಿಕ್ಕೋಸ್ಕರ ಒಂದು ಸ್ಟಾಲ್ ಅಲ್ಲಿ ಇಟ್ಟಿದ್ದೇವೆ.
ಹಾಂ ಹಾಂ. ನಿಮ್ಮ ಸ್ಟಾಲಲ್ಲಿ ಯಾರೆಲ್ಲ ಇದ್ದಾರೆ?
ನಾನು, ನಮ್ಮ ಮನೆಯವರು.
ಹ್ಞೂ. ಅವರ ಹೆಸರೇನು? ನಮಸ್ತೆ ಸರ್, ಏನು ನಿಮ್ಮ ಹೆಸರೇನು?
ನವೀನ್ ಶಾಸ್ತ್ರಿ.
ಹಾಂ, ಏನೆಲ್ಲ ಪ್ರಾಡಕ್ಟ್ ಇವತ್ತು ವಿಶೇಷ?
ಅದೇ ವಿಶೇಷ ಈಗ ನಾವು ಕೊಕ್ಕೋ ಕಾನ್ಸೆಪ್ಟ್ ಅಂದರೆ ಕೊಕ್ಕೋವನ್ನು ಮನೆ ಬಳಕೆ ಹೇಗೆ ಮಾಡ್ಬೋದು ಅಂತ ನಾವು ಜನರಿಗೊಂದು ತಿಳಿಸಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ.
ನಿಮ್ಮ ಕಾನ್ಸೆಪ್ಟ್ ಏನು ಇವತ್ತಿಂದು? ಹ್ಞೂ ಹ್ಞೂ.
ಅಂದರೆ ಕೊಕ್ಕೋ ನಿಮಗೆ ಪೌಡರ್ ಪೇಟೆಯಲ್ಲಿ ಸಿಗ್ತದೆ, ಅದರಲ್ಲಿ ಪೋಷಕಾಂಶ ಏನೂ ಇರುವುದಿಲ್ಲ.
ಹಾಂ ಹಾಂ ಹಾಂ.
ಅಂದರೆ ಕೊಕ್ಕೋ ಪೌಡರ್ ಮಾಡಬೇಕಾದ್ರೆ ಅದರಿಂದ ಬಟರನ್ನು ತೆಗೆದು ಮತ್ತೆ ಕೊಕ್ಕೋ ಪೌಡರ್ ಆಗುವಂಥದ್ದು.
ಹ್ಞೂ ಹ್ಞೂ ಹ್ಞೂ.
ಸೊ ಕೊಕ್ಕೋ ಪೌಡರ್ ನಾವು ತೆಂಗಿನ ಹಿಂಡಿ ಹೇಳ್ತೇವಲ್ಲ, ಅದೇ ಥರ ಆ್ಯಕ್ಚುಲಿ.
ಹೌದೌದು. ಹ್ಞೂ
ಸೊ ನಾವು ನಮ್ಮ ಉದ್ದೇಶ ಕೊಕ್ಕೋವನ್ನು ಡೈರೆಕ್ಟ್ ಮನೆಯಲ್ಲಿ ಬಳಕೆ ಮಾಡಿ ಅದಕ್ಕೆ ಒಂದು ಸೂಪರ್ ಫುಡ್ ಅಂತ ಮಾನ್ಯತೆ ಇದೆ.
ಹ್ಮ್
ಅದರ ನಿಜವಾದ ವ್ಯಾಲ್ಯೂ ಸಿಗಬೇಕಾದ್ರೆ ಡೈರೆಕ್ಟ್ ನಾವು ಕೊಕ್ಕೋವನ್ನು ಯೂಸ್ ಮಾಡಬೇಕು.
ಹ್ಮ್ ಹ್ಮ್
ಅಂದರೆ ನೋಡಿ, ಇದು ಕೊಕ್ಕೋ ಹಣ್ಣು.
ಹ್ಮ್
ಇದನ್ನು
ಹ್ಮ್
ನಾವು ಪ್ರೊಸೆಸ್ ಮಾಡಿ ಒಣಗಿ ಮತ್ತೆ ಸಿಗುವಂಥದ್ದು ಕೊಕ್ಕೋ ಬೀಜ.
ಹ್ಮ್ ಹ್ಮ್ ಹ್ಮ್
ಇದು ಹುರಿದು ಇದರ ಸಿಪ್ಪೆ ತೆಗೆದು ನಾವು ಮನೆಯಲ್ಲಿ ಯೂಸ್ ಮಾಡಿಕೊಳ್ಳೋದು.
ಹೌದು. ಹ್ಮ್ ಹ್ಮ್
ಈಗ ಕೊಕ್ಕೋ ಹೋಳಿಗೆ ಮಾಡ್ಬೋದು, ಕೊಕ್ಕೋ ಬರ್ಫಿ ಮಾಡ್ಬೋದು, ಮತ್ತು ಕೊಕ್ಕೋದಿಂದ ನೀವು ಕೊಕ್ಕೋ ಪೌಡ್ರಿಂದ ಏನೆಲ್ಲ ಮಾಡ್ಬೋದು ಅದನ್ನೆಲ್ಲ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಡಾರ್ಕ್ ಚಾಕ್ಲೇಟ್ಗಳಿಗೆ ಇದನ್ನೇ ಯೂಸ್ ಮಾಡುವಂಥದ್ದು.
Okay, thank you. ನೀವು ಕೃಷಿಕರಿಗೆ ಒಂದು ಮನಸ್ಸಿಗೆ, ಅವರ ಮನಸ್ಸಿಗೆ ಇದನ್ನು ಹತ್ತಿರ ತರ್ತೀರಿ. ಅವರು ಬೆಳೆಸ್ತಾರೆ, ಬಟ್ ಹೇಗೆ ಉಪಯೋಗಿಸಬೇಕು, ಮೌಲ್ಯವರ್ಧನೆ ಹೇಗೆ ಮಾಡಬೇಕು ಎನ್ನುವುದನ್ನು ದೃಷ್ಟಾಂತ ಕಣ್ಣಿಗೆ ಕಾಣುವಾಗೆ ಇಲ್ಲಿ ಸ್ಟಾಲ್ನಲ್ಲಿ ಹೇಳಿಕೊಡ್ತಾ ಇದ್ದೇನೆ.
ಹೌದು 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 ಹೌದು.
ಧನ್ಯವಾದಗಳು. ಇದು great great work.
Thank you, thank you.
ವಿಶೇಷ ನಿಮ್ಮ ಸ್ಟಾಲಲ್ಲಿ ಎಂಥದ್ದು?
ನಮ್ಮದಂದ್ರೆ ಎತ್ತಿನ ಗಾಣ ಉಂಟು.
ಹಾಂ ಹಾಂ,
ಇಲ್ಲೇ ಬೆಟ್ಟಂಪಾಡಿ ಗ್ರಾಮ. ಎತ್ತಿನ ಗಾಣ ತಿರುಗಿಸಿ ನಾಲ್ಕೈದು ಬಗೆ ಎಣ್ಣೆ ತೆಗಿತೇವೆ.
ಎಣ್ಣೆ ಎಲ್ಲ ಎತ್ತಿನ ಗಾಣದಲ್ಲಿ ಮಾಡಿದಂಥ ಎಣ್ಣೆ.
ಹೌದು.
ಯಾವುದೆಲ್ಲ ಎಣ್ಣೆ ಉಂಟು? ತೆಂಗಿನ ಎಣ್ಣೆ.
ತೆಂಗಿನ ಎಣ್ಣೆ, ನೆಲಗಡಲೆ ಎಣ್ಣೆ, ಮತ್ತೆ ಎಳ್ಳೆಣ್ಣೆ, ಹರಳೆಣ್ಣೆ ಉಂಟು.
ಹಾಂ. ಹ್ಞೂ. ಹಾಂ ಹಾಂ,
ಹರಳೆಣ್ಣೆ ಎತ್ತಿನ ಗಾಣದಲ್ಲಿ ಅಲ್ಲ, ಅದು ಬೇರೆ ಎಣ್ಣೆ ತೆಗೆಯುದು.
ಹೌದಾ? ಹ್ಞೂ. ಮತ್ತು ಇದೇನು ಬಾಟ್ಲಲ್ಲೆಲ್ಲ?
ಮತ್ತೆ ಜೇನುಂಟು, ಮೊಜಂಟಿ ಜೇನು, ತೊಡುವೆ ಜೇನು, ಮತ್ತೆ ನಮ್ಮ ಊರಿನ ಹುಣಸೆ ಹುಳಿ ಉಂಟು, ಮತ್ತೆ ಭರಣಿ ಉಂಟು, ದೇಸಿ ದನದ್ದು.
ಹ್ಞೂ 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 ಹ್ಞೂ. ಹಾಂ ಹಾಂ. ದೇಸಿ ದನದ್ದು.
ನಮ್ಮಲ್ಲಿ 15 ದನಗಳುಂಟು, ದೇಸಿ ದನಗಳು.
ಹೌದಾ? ಹೋಮ ಮಾಡಲಿಕ್ಕೆ.
ಹೋಮ ಮಾಡ್ಲಿಕ್ಕೆ, ಸೊಳ್ಳೆಗೆ ಎಲ್ಲದಕ್ಕಾಗ್ತದೆ.
ಹ್ಞೂ ಹ್ಞೂ. ಹೌದಾ? ನಿಮ್ಮ ಹೆಸರೇನು ಹೇಳಿ?
ನಂದು ಸುರೇಶ್, ಬೆಟ್ಟಂಪಾಡಿ.
ಸುರೇಶ್.
ರೇಟ್ ಎಷ್ಟು ಇದೆ? ಇದು ಬೀಜ ಈಗ ಕಪ್ಪ, ಈ ಬೀಜ ಈಗ ಕಪ್ಪು ಬರ್ತಲ್ಲ, ಅದು ಬಿಳಿ ಬರುದಿಲ್ವ ಅದು?
ಬಿಳಿ ಬರ್ತದೆ. ಹೀಗೆ ಸೀಸನ್ ಈಗ ಮಳೆ ಶುರುವಾಗಿದೆಲ್ಲ, ಮಳೆ ಶುರುವಾದ ಕಾರಣ ಈಗ ಒಂದು ವಾರ ಕಂಟಿನ್ಯೂಸ್ ಆಗಿ ರೈನ್ ಉಂಟು, ಹಾಗೆ ನಿಮ್ಗೆ ಕಪ್ಪಾಗಿದೆ.
ಮಳೆಗಾಲಕ್ಕ? ಹಾ,
ಇಲ್ಲೆಂದ್ರೆ ಈ ತರ ಬರ್ತದೆ.
ಹೌದು, ಅದಕ್ಕೆ ಕೇಳಿದ್ದು ನಾನು.
ಇದೆಲ್ಲ ತಕೊಂಡು ಇದನ್ನ ಇದು ಪ್ಯಾಕ್ ಮಾಡಿ ಇಟ್ಟು ಆಲ್ಮೋಸ್ಟ್ ಒಂದು 6 ಮಂತ್ಸ್ ಆಗಿದೆ. Colour change.